ಬೇಸ ಬ್ಲರ್ ಮಾರೋ ಇಲ್ಲೆಲ್ಲ.
ಅಲ್ಲಿಗೆ ಹೋಗಿ ಹೇಳ್ತೀನಿ, ಹಿಂದಕ್ಕೆ ಹೋಗ್ಬೇಕು.
ಎಲ್ಲರದ್ದು ಚಚ್ಚಿ ಬಿಸಾಕಿನಿ.
ಕೈ ಅಗ್ಲೇ ಇದೆ. ಬಾಯ್ ಅಲ್ಲಿಗೆ ಇಟ್ಬಿಡು. ಎರಡು ಅಕ್ಕಿ ಮೇಲೆ ಇಟ್ಬಿಡು. ಬಿಟ್ಬಿಡು. ಸರಿ. ಅಷ್ಟೇ ಇದೆ, ಅಗ್ಲೇ ಇದೆ.
ಹ್ಞೂ.
ಮತ್ತೆ ಹಂಗೆ ಬಾ, ಈ ತಿರುಗ್ಬೇಡ, ಉಲ್ಟಾನೆ ಬರ್ಬೇಡ. ಅಣ್ಣ ಒಬ್ಬರು ಬರ್ರಿ ಇಲ್ಲಿ. ಅದೊಂಚೂರು ಹಿಂದೆ ಕೊಡಿರಿ, ಅಲ್ಲ ಎಲ್ಲ ಓಡಾಡ್ತೀವಿ ನಾವು. ಇದು ಹೊಡೆಯುತ್ತೆ, ಹೂವು ಹಾಳಾಗುತ್ತೆ. ಮಸ್ತಾಗಿ ಅಂಟು ಹೊಡಿ. ಹಂಗೆ ಬಾ ಸುಮ್ಮನೆ.
ಅವ್ರಿಗೆಲ್ಲ ಸ್ನಾನ ಆತ.
ಬೇಡ, ಅಲ್ಲಿ ಇದು ಮಾಡಿದ್ದಾರೆ.
ಹಾಂ.
ಅಕ್ಕಿ ಚೀಲ ತಗೋಬೇಕಾಯ್ತು ಬಿಡು, ಅಕ್ಕಿ ಅಕ್ಕಿ ಚೀಲ ಈ ಕಡೆಗೆ. ಆ ದೊಡ್ಡ ಕೊಡದಲ್ಲಿ ಇನ್ನೊಂದು ಕೊಡದಲ್ಲಿ ನೀರು ತುಂಬ ತಗೊಂಬರ್ರಿ ಹೇಳ್ತೀನಿ. ಹಂಗೆ ಅಲ್ಲೇ ಹಿಂದೆ ಹೋಗು.
ನಾವು ಅದಕ್ಕೆ ಅಣ್ಣ ಬರಕ್ ಹೋಗಲ್ಲ ಅಂತ ನನ್ನ ತಡೆಗಳೆಲ್ಲ ಆಲ್ಮೋಸ್ಟ್ ಹೊಡಿಯೋದು
ಹೇಳೋದು ಕೇಳಂಗಿಲ್ಲ ಅಲ್ಲಿ.
ಹೇಳಕ್ಕಲ್ಲ.
ಅಂದ್ರೆ ನಾನು ರಾಮನಾಥ್ ಹತ್ರ ಹೋಗ್ತೀನಿ, ರಾಮರಲ್ಲಿ ಹೋಗ್ತೀನಿ. ಎಷ್ಟು ನೀಟು ಅಂದ್ರೆ ಅಲ್ಲಿ ಕೆಲಸ ಮಾಡ್ತಾರಲ್ಲ, ನನಗೆ ಅಷ್ಟು ಹೆಲ್ಪ್ ಮಾಡ್ತಾರೆ,
ರಾಮೇಂದ್ರ
ಮಾತಾಡಿದಂಗೆ ಕೇಳಿಸಲ್ಲತ.
ಕ್ಲೀನ್ ಮಾಡ್ಕೊಡ್ತಾರೆ ಹೇಳಿದ್ರೆ. ನನ್ಗೆ ಈ ರಿಸ್ಕ್ ನಾ ಮಾಡ್ಕೊಳಲ್ಲ.
ಏನಪ್ಪ ಇದು ಸಾಂಗ್ ತೋರಿಸ್ತಪ್ಪ.
ನಾನು ಕಲತಿಗಿರಿ
ಡಿ ಡಿ
ಇದೇ ಲಾಸ್ಟ್
ಬರೋದೇ ದೇವ್ರ ಕರ್ಕೊಂಡು ದೇವ್ರಿಗೆ ಮಾತ್ರ ಶಕ್ತಿ ಕೊಟ್ಟು ಹೋಗ್ತೀವಿ ಹೊರತು ಇವೆಲ್ಲ ಕಮ್ಮಿ ಮಾಡ್ಬಿಟ್ಟು ಇಲ್ಲಿ ಮಾಡೋದ.
ಡಿಜಿಕ್ ಡಿಜಿಕ್ ಸಾಂಗ್ ತೋರ್ಸೋದು.
ಹೌದೌದು.
ನನಗೆ ದೇವ್ರು ಹೇಳ್ತಲ್ಲ ಅನ್ನೋ ಒಂದು ಉದ್ದೇಶದಲ್ಲಿ ಬಂದು ಮಾಡ್ಕೊಡ್ತಾ ಇದೀನಿ. ಫಸ್ಟ್ ಹೇಳಿದ್ದು ನಾನು ರಾಮನಾಥ್ ಹೋಗೋಣ ಇಲ್ಲ ರಾಮದೇವ್ರಲ್ಲಿ ಹೋಗೋಣ ಅಂತಲೇ.
ರಾಮದೇವರಳದಲ್ಲಿ ಅಷ್ಟು ಇದಿಲ್ಲ,
ಅಲ್ಲಿ ಒಳ್ಳೆ ಪವರ್ ಅಮ್ಮ ಅದು.
ಪವರ್ ಚೆನ್ನಾಗಿದೆ, ನೀರು ಹರಿತಲ್ವಲ್ಲ ಅದೇ ಹಿಂಸೆ.
ಎಲ್ಲಿ? ಅದೇ ಜಾಸ್ತಿ ಹೋಗೋದು ಜನ ಅಲ್ಲಿ.
ರಾಮೇದೇವರಹಳ್ಳದಲ್ಲಿ
ಇಲ್ಲಿ ಇಲ್ಲಿ
ಅಲ್ಲಿಗಿಂತ ರಾಮನಾಥಪುರ ಜಾಸ್ತಿ ಅಲ್ವಾ ಬಸ್ಸು?
ಅಲ್ಲಿಂದ ಅಲ್ಲಿಗಿಂತಲ್ಲ
ರಾಮನಾಥಪುರ ಜಾಸ್ತಿ ಅಲ್ವಾ ಜನ?
ಬರ್ತಾರೆ ಮತ್ತೆ
ಬೇರೆಯವರು
ಕಲ್ ಮೇಲೆ ಕೂತ್ಕೊಂಡು ಹೊಡಿತಾರೆ ಈ ಕಡೆ.
ಬರ್ಲಿಕ್ಕ ಮಾಡ್ಕೊಂಡು ಹೋಗ್ತಾರೆ. ಹೋದಲ್ಲಿ ನಿಧಾನ ಜಾಗ್ರತೆ,
ಹಿಂಗೆ ಬಂದು ಹಿಂಗೆ ಬಂದು ಹಂಗೆ ಬರ್ಬೇಕು ಆ ಕಡೆ ಮೂಲೆಗೆ.
ಹುಷಾರದು ತಡೆಯುತ್ತೆ.
ನೀವು ಎಳ್ದು ಇಟ್ಕೊಂಡಿರಿ. ಹಾಂ ಹಾಂ, ಎಳಿಬೇಡ ಜಾಸ್ತಿ, ಹಂಗೆ ಸುಮ್ಮನೆ ಇಡು.
ಕಾಯಿ ಕೆಳಗೆ ಇಟ್ಬಿಡಮ್ಮ.
ಬಿಟ್ಬಿಟ್ಟು
ನೀರು ಹಾಕಿಲ್ಲ ಅದಕ್ಕೆ.
ಆರೋಗ್ಬಿಡ್ತೀನಿ.
ಗೊತ್ತಾಯ್ತೇನಣ್ಣ, ಅಲ್ಲಿ ಪುಣೆ ಶಣೆ ಹೇಳ್ತೇನೆ ಎಳೆದು ಬಿಟ್ಕಿಟ್ಟಿ ಅಂತ. ಚಂದ್ರಣ್ಣ ತುಂಬ ಶಕ್ತಿಶಾಲಿ ನೋಡಲ್ಲಿ, ಉಫ್ ಅಂತ ಬರುತ್ತೆ ಮರಿ ತೋಳನೆ.
ಸರಿ, ಆ ಕಡೆ ಇಟ್ಕೊಳ್ತೀನಿ.
ಚಪ್ಪಲಿ ಬಿಡ್ರಿ ಒಬ್ರು, ಬುಲಿಯನ ಹಾಕಬ್ರಿ. ಚಪ್ಪಲಿ ಬಿಡು ಮಮ್ಮು, ಮಾಂಸು ಚಪ್ಪಲಿ ಬಿಡು, ಬುಲಿಯನ ಹಾಕಕ್ಕೆ. ಹಿಂಗಡೆ ಹೋಗ್ಬಿಡು. ಇನ್ನು ಜನ ಪಟ ಪಟನೆ ಚಪ್ಪಲಿ ಬಿಟ್ಟಿರಿ, ಪಟ ಪಟನ್ ಕೆಲಸ ಮಾಡೋಕು.
ಅಲ್ಲಿ ಅಕ್ಕಿ ಅಣ್ಣ, ಅಕ್ಕಿ ಕೊಡಿ. ಅಕ್ಕಿ ಅಕ್ಕಿ
ಬಿಡೋಣ ಚಪ್ಪಲಿಯಾ ಚಂದ್ರಣ್ಣಯ್ಯ, ಬಿಟ್ಟು ಬರ್ಬೇಕು ನೀನು. ಇನ್ನು ನಾನು ಇದ್ದಂಗೆ ಯಾಕಿರ್ತಿ ಬಾ.
ಎದುರ್ತಿಲ್ಲ ಕಣ, ಹಂಗೆ ಎದ್ರಲ್ಲ ನಾನು ಯಾಕೆ ಬರ್ತಿದ್ದೆ ನಿನ್ ತನಕ?
ಮತ್ತು ಚಪ್ಪಲಿ ಬಿಟ್ಟು ಬಾ ನೀನು ಆಕ್ಟಿವ್ ಆಗಿ ಓಡಾಡ್ತಿರ್ಬೇಕು. ಸ್ವಲ್ಪ ಚಂದ್ರಣ್ಣ ಇದ್ರೆ ನಮಗೆ ಒಂಥರ ಹಿರೇ ಮನುಷ್ಯ, ಅಂದ್ರೆ ಈಶ್ವರ ದೇವ್ರು ಓಡಾಡ್ದಂಗೆ ಆಗ್ತಿ ಚಪ್ಪಲಿ ಬಿಟ್ಟು ಓಡಾಡಿರಿ.
ಮುಕ್ಕಾಲು ಹಾಕಿದೆ.
ಕೊಡಕ್ಕೆ.
ಅಣ್ಣ ನೀರ್ ತರಕ್ ಹೋತಾ?
ನೋಡೋದು.
ನೀರ್ ಕೊಟ್ಟು ಮತ್ತೋದ್ರು, ನೀರ್ ಕೊಟ್ಟು ಮತ್ತೋದ್ರೇನು?
ಭಾವನಾ ಬಾವೇನು ಮೀನಾಯ್ತಾ? ಈ
ಹೇಳಲ್ಲ ಮತ್ತೆ.
ಹೇಳಲ್ಲ ಹೋಗ್ಬಿಟ್ಟದೆ.
ನಿಮಿಷ ನಿಮಿಷ ನಿಮಿಷ.
ಬಾಯ್.
ಫ್ಲೈಯಿಂಗ್ ಹೊಡಿತೈತಾ ಅಂತ.
ಮಾಡ್ತೀನಿ.
ಹ್ಞೂ, ಫ್ಲೈಯಿಂಗ್ ಹೊಡಿತಿರ್ಬೇಕು ಆಲ್ಮೋಸ್ಟು. ನಿಂತ್ಕೊಂಬಿಟ್ಟು ಇವ್ರು ಟೆನ್ಷನ್ ನೋಡೋಕ್ಕಾಗ್ದಲ್ಲ, ಅಲ್ಲಿ ಕಚ್ಕೊಂಬಿಟ್ಟು ಫ್ಲೈಯಿಂಗ್ ಹೊಡಿತಿರತ್ತೆ. ನಮ್ಮ ಮಾಮ ಇಷ್ಟ ತನಕ ಸುಮ್ಮನಿರೋದೇ ಹೆಚ್ಚು.
ಇಲ್ಲಿ ಎಲ್ಲಿ?
ಇಲ್ಲ.
ಇಲ್ಲ.
ಅಲ್ಲಿ ಬಂದ್ರಲ್ಲ.
ಅದಕ್ಕೆ ತಡೆ ಹೊಡೆಯೋಕೆ ಹೋಗ್ಬೇಡಿ.
ಬಸ್ಸು, ನಿಮ್ದು ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ?
ಭದ್ರಕಾಳಿ ಬಂದು
ಅವಯ್ಯ.
ಹತ್ತಲ್ಲ ಹಂಗೆ ಅದು ನೋಡುತ್ತೆ. ಅದು ಒಂತ ನಿಲ್ಲಲ್ಲ, ಕೂತಿತ್ತ ಕೂರಲ್ಲ ಅದು.
ಬಸ್ಸು, ಯೂಟ್ಯೂಬ್ ಚಾನಲ್ ಇದೆಯಾ ನಿಮ್ಮದು?
ಗೊತ್ತಾಗಲ್ಲ, ತಿರುಗ್ತಿರುತ್ತೆ ಎಲ್ಲ
ಯೂಟ್ಯೂಬ್ ಚಾನಲ್ಲು.
ಅದಕ್ಕೆ ನನಗೇನು ಆಗ್ಲೂ ಭಯ ಆಯ್ತು, ಈಗ ಏನು 10 ನಿಮಿಷ ಇರಬೇಕಲ್ಲ.
ಬೇಕಾದ್ರೆ. ಇರಕ್ಕಲ್ಲ ಅದು. ನೀನು ಒಂದು ಜಾಗದಲ್ಲಿ ಇರೋದಿಲ್ಲ. ಬೇಕ್ರಲ್ಲಿ ಅಂತಾನೆ ವ್ಯಾಪಾರ ಮಾಡಕ್ ಬರ್ತಾನೆ. ಎಂತಿಲ್ಲ ಅಂದ್ರೆ ಅಲ್ಲತ್ತಿದ್ದಾರೆ ಇಲ್ಲ ಮಾರಕ್ಕೆ.
ಹೋಗ್ತಾರೆ.
ಎಲ್ಲ ವ್ಯಾಪಾರ ತಂದು ಸಿಗಲ್ಲ ಅಷ್ಟೇ.
ಹಂಗೆ ಅನ್ಸದೇ ಇಲ್ವಲ್ಲ.
ಯಾವುದು?
ಹಾಂ, ಬೇಕ್ರಿ ಅವ್ರು ಮನೆಗೆ ಬೆಳ್ಳಗೆ ಗಮ ಗಿಮ ಏನು ಹೊಡಿತಾನೆ ಇಲ್ವಲ್ಲ.
ಏನು? ಅವರ
ಸಂಜೆ ಗಮ ಆಡ್ತಾರೆ, ಇವ್ರಿಗೆಲ್ಲ ಗಮ ಆಡ್ತಾರೆ.
ಇಲ್ಲ, ಬಿಟ್ಟರೆ ಈಗ ಎದುರು ದೇವರಿಗೆ.
ಅವಾಗ ದೇವರಿಗೆ ಮುಟ್ಟಲ್ಲ ಅಂತ ಅಲ್ಲಿ.
ಹೌದಾ?
ಕಷ್ಟ. ಮತ್ತೆ ಇನ್ನು ನೀನೇನು ಮುಟ್ಬಾರ್ದು ಅಡ್ಡು ಬಿದ್ದ ಮೇಲೆ.
ಅರ್ಶಿನ ಕುಂಕುಮ ಕೊಡೋ, ಪೂರ್ತಿ ಆಗ್ತೇನೆ ಅರ್ಶಿನ ಕುಂಕುಮನ
ಬರ್ತಿತ್ತು, ತೊಂದರೆ ಮಾಡ್ತಾರೆ.
ಈತೆ
ಕೊಡು.
ಅರ್ಶಿನ ಕುಂಕುಮ ಕೊಡ್ಲಣ್ಣ.
ಇನ್ನೊಂದ್ಸತಿ ಈಗ ಮಾಡಿದ್ರೆ ಕಳಿಸ್ತೀನಿ ಅಂತ ಹೇಳುತ್ತೆ.
ಅಲ್ಲಲ್ಲ, ಪ್ರಮಾಣ ಮಾಡ್ಬಿಟ್ರು ಮತ್ತೆ ಮುಗೀತು.
ಯಾರು?
ಐವತ್ತರವತ್ತು ಲಕ್ಷ ಸಿಕ್ಕಿರೋದು ಇರ್ತದೆ.
ಯಾರಿಗೆ?
ಇಲ್ಲಿ ಅಲ್ಲಿ ಅಷ್ಟು ನೋಡಿ ಇಲ್ಲಿ
ಬಣ್ಣ ಐತೆ.
ನಿಮಗ?
ಅರ್ಶಿನ ಕುಂಕುಮ ಕೊಡ್ರಿ ಅಲ್ಲಿ ನೋಡ್ರಿ.
ಹೌದು.
ಹೋಯ್, ಎಲ್ಲಿಟ್ಟು ಅರ್ಶಿನ ಕುಂಕುಮನ?
ಬಾವರಿಗ? ಸಿಕ್ಕಿತ್ತಾ? ಸಿಕ್ಕಿತ್ತಾ?
ಇಲ್ಲ, ಎಲ್ಲ ಖಾಲಿನ.
ಅಲ್ಲ, ಸಿಕ್ಕಿಲ್ಲ.
ಏಯ್ ಲಾ,
ಅಲ್ಲಲ್ಲ, ನಿಮ್ ಕಾಲ್ ಪಕ್ಕ ಐತೆ ನೋಡ್ರಿ
ಸಿಕ್ಕೊಂಡ್ರೆ.
ಏನು
ಇವ್ರೆ.
ಎಲ್ಲಿಟ್ಟು ಕೊಡು ಅರ್ಶಿನ ಅದು.
ನಂಗೆ ಹೆಂಗೆ ಗೊತ್ತು? ನನಗೆ ಒಂದೇ ಒಂದು ಕುಂಕುಮದ ಪ್ಯಾಕೆಟ್ ಇತ್ತು, ಇದು ಯಾವ್ದೋ ಕವರ್ ಒಳಗೆ ತಿಕ್ಕೊಂಡಿನ ಅಷ್ಟೇ.
ನೋಡಿ, ಇಲ್ಲ ಐತಿ.
ಕುಂಕುಮ ಖಾಲಿ ಇತ್ತು ಅಷ್ಟು.
ಅಣ್ಣ, ಇಲ್ಲೇ ಬಿಡ, ಸಾರಿ ನೋಡ್ಲಿಲ್ಲ.
ಅಷ್ಟು ತಾಳಿ.
ಹ್ಞೂ, ಅದಕ್ಕೆ ಸ್ವಲ್ಪ ಕಾಮಾಗಿರ್ಬೇಕು ಅನ್ನೋದು.
ದೇವರ ಬೀಚ್ ಅದು.
ಇಲ್ಲಿ ಬಿಡಿ, ಇಲ್ಲಿ ಬಿಡಿ. ಮಗನ ಸಮಾಜನ ಈಗ ದಸ ಜನ ಅದು ಕರೆಕ್ಟ್ ಮಾಡಿ.
ಇಲ್ಲಿ ಹಿಂಗಡೆ ಮತ್ತೆ ಮತ್ತೆ ಮತ್ತೆ
ಎಲ್ಲೂ ಹೋಗಂಗಿಲ್ಲ ಇದು ಇದು ಒಡೆಯೋ ತನಕ ನೀನು ಮತ್ತೆ ಪಕ್ಕಕ್ಕೆ ಹೋಗಂಗಿಲ್ಲ.
ಕಾಡು ಇದು ಮತ್ತೆ ಹುಷಾರು ಬಾ, ಹಚ್ಚ ಫೋನ್ ಬಿಡಲ್ಲ ಇದು, ಹುಷಾರಿರಿ.
ಇಲ್ಲೇ ಕೂತ್ಕೊ, ಇಲ್ಲೇ ಕೂತ್ಕೊ, ಇಲ್ಲಿ ಹೋಗಂಗಿಲ್ಲ ನೀನು.
ಕಂಟೆ ಗದ್ಗೆ.
ಗಾಳಿ
ಇದು ಅರವಳ್ಳಿ ಮಹಾರಾಷ್ಟ್ರದಲ್ಲಿ ಹುಷಾರಿಲ್ಲ,
ಅರವಳ್ಳಿ
ಸರಿ.
ಕೂತಿರೋದಂಗಾಗುತ್ತೆ.
ಹ್ಞೂ
50
ಇವರಿಗೆಲ್ಲ
ಭದ್ರಾಚಲ
ಹ್ಞೂ ಹೇಳಿ ಬರ್ತೀವಿ ಪೂಜೆ ಒಳಗೆ.
6 ಗಂಟೆ ಆದ್ರೂ ಆಗುತ್ತೆ ಅವ್ರ ಜೊತೆ ಪೂಜೆ ಯಾಕಂದ್ರೆ.
ಅವ್ರು 9 ಗಂಟೆ ತನಕ ಪೂಜೆ ಒಳಗೆ ಸಾಕು.
ಹಂಗೆ ಹೋಗ್ತಾನೆ ಅಲ್ಲಿ ನೆಗಡಿ.
ಒಂದು 500 ಕೊಟ್ಟಿದ್ರೆ ಇಲ್ಲ,
500 ರೂಪಾಯಿ ಕೊಡೋದು.
ಇಲ್ಲ, ಅವ್ರು ಹೇಳಿರಾತು ಫೋನ್ ಮಾಡಿ.
ನಾವು ಸಾವಿರನೇ ಕೊಟ್ಟರೆ ಲಾಸ್ಟ್ ಅಣ್ಣ, ಭಾಳ ಪ್ರಾಬ್ಲಮ್ ಐತೆ, ಹಾಸ್ಪಿಟ್ಲಿಗೆ ಕೂಡ ನಿಮಗೆ ಕೊಡ್ತೀನಿ.
ದುಡ್ಡಿಗೆಲ್ಲ ದೇವರು ಸಂಜೆ ಟೈಮ್ ಹೊರಡಿಸ್ಬಿಟ್ರೆ 5:30ರಿಂದ 6 ಗಂಟೆ ಒಳಗೆ ಅಂತ ಹೇಳಿ
ದೇವ್ರು ಹ್ಞೂ
ಕಿವಿಗೆಲ್ಲ ಟೈಟ್ ಇದೆ.
ಸ್ವಲ್ಪ ಜಲ್ದಿ ಹೋಗ್ಬಿಡು. ನಾವು ಇಲ್ಲಿ ಬೆಳಗ್ಗೆ ಜಲ್ದಿ ಬರ್ಬೇಕಾಗ್ತದೆ. ನಾನು 5:30ಗೆ ಎಬ್ಬರಿಸ್ತೇವ್ರನ್ನ ಒಂದದಲ್ಲಿ.
ನಾವೆಲ್ಲ ಕೈ
ಇದು ಗೊತ್ತಾಯ್ತು 5:30 ಇರುತ್ತಲ್ಲ,
ಸುತ್ತಕ್ಕೂ ದೀಪಗಳಿಡ್ರಮ್ಮ ಪಕ್ಕಕ್ಕೆ ಕಚ್ ಕಚ್ಚಿಡಿ ನೋಡು ಅಣ್ಣ.
ಈ ಕಚ್ಚರಪ್ಪ
ಅಲ್ಲಿ ತಗಡಿತ ತಗೊಂಬಾರಲ್ಲ ಎಕ್ಸ್ಟ್ರಾ ಆ ತಗಡಕ್ಕೆ.
ಇದಾ
ಹಾಂ, ಅದು ಯಾವುದೋ ಮಿಸ್ ಇದೆ ಅನ್ಕೊಂಡೆ.
ಅದು ಅಲ್ಲಿ ಹಾಗೆ ಎಕ್ಸ್ಟ್ರಾ 6 ಇರಲ್ಲ.
ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಮಾಡಿ ಸೈಡಲ್ಲಿ ಗೊತ್ತು.
ಚಿಕನ್ ತರೋದ ಇದನ್ನ ಅಲ್ಲವಾ?
ಚಿಕನ್ ತರೋದು
ನಾನೇ ಮಾಡಿಸ್ತೇನಣ್ಣ. ನಮಗೆ ತುಂಬ ಜನ ಮಾಡ್ಕೊಡ್ತೀವಲ್ಲ, ಕೇಳ್ತಾರೆ.
ಯಾವ ಥರ ಮಾಡ್ತೀರಾ ಅಂತ.
ತೋರ್ಸಿ.
ಹಾಂ, ಅವು ಕೊಡೋದು ನೋಡ್ಕೊಳ್ರಪ್ಪ, ಬಗೆಹರಿಸ್ಕೊಡ್ತೀವಿ.
ನಮ್ದೊಂದು ಲೈಕ್ ಬರುತ್ತೆ, ನಮ್ದೊಂದು ಲೈಕ್.
ಹಾಂ, ನೀನು ಸಬ್ಸ್ಕ್ರೈಬ್ ಆಗಿದೆಯಾ?
ಹಾಂ,
ಫೇಸ್ಬುಕ್ ಇದಕ್ಕೆ ಬಿಡಲ್ಲ ಬಿಡು ನನಗೆ. ಬಿಡ್ಲಾ ಅಣ್ಣ? ವಿಳೆದೆಲೆ ಅದಕ್ಕೆ ಬಾ, ನೀನು ಬಂದ್ಬಿಟ್ಟು ಹಂಗೆ ಹೋಗಿ ನಿಂಕಲ್ಲಿ.
ನಮ್ಮ ಫೋಟೋ ಬ್ಲರ್ ಮಾಡಿಬಿಡಿ ಸಾಕು, ನಮ್ಮ ಫೋಟೋ ಬ್ಲರ್ ಮಾಡಿಬಿಡಿ.
ಹಾಂ, ನಿನ್ನೆ ಸುಮ್ಮನೆ.
ನಿನ್ನೆ ಅಲ್ಲಿ ಹಿಡಿತಾ ಚೆನ್ನಾಗಿ.
ನೋಡ್ರಿ ಹೇಗಿಡೋದು.
ಹಾಂ, ಹಂಗೆ ಹಂಗೆ ಗುರು.
ನಂಜೇಶನ್ ಅಂತ ಕೈತೆ ಮೊನ್ನೆ
ಹ್ಞೂ, ಏನಂತ?
ಬಾಯಿ ಸರಿ ಮಾಡೋಣ ತೊಂದರೆ
ಹ್ಞೂ ಹ್ಞೂ
ಯಾವ ನಂಜೇಶನ್?
ಈಗ ಗೊತ್ತಾಯ್ತು. ನಾನು ಹೆಬ್ಬಳ್ಳಿ ನಂಜೇಶನ ಮಾಡ್ಕೊಂಡೆ, ಆಮೇಲೆ ನಿಮಿಷ ಇವಾಗ ಅವಾಗ ಹುಲಿಕಲ್ ನಂಜೇಶನ.
ಡಬ್ಬಲ್ ನಂಜೇಶನ್. ವೀರಭದ್ರ ದೇವ್ರನ್ನ ಎದುರಿಸ್ಕೊಂಡು ದೇವ್ರ ಬರೋದು ಬಾಳೆ ಅಂತ ಹೇಳಿದ್ದೆ ನಂಜೇಶಣ್ಣ
ಯಾರು?
ದೇವ್ರು ದೇವ್ರು ಹಿಡಿಯೋರು
ಕುಣಿತಾನೆ ನೋಡಿ ಹಂಗಂತ ಹೇಳಿದ್ ನನಗೆ.
ಕೇಳಲ್ಲ.
ನಂಗೆ ಗೊತ್ತಿತ್ತಲ್ಲ, ಆಯ್ತು ಕಣಪ್ಪ ನಿಮ್ ಬುಕಾಳಿ ಅವನು ಬರೀ ಹಂಗ ಅನ್ನೋದು,
ಏನಕ್ಕೆ ಹಂಗಂದ್ರೆ? ಅಲ್ಲ, ಏನಕ್ಕೆ ಹಂಗಂದ್ರೆ?
ಅಲ್ಲೇ ಇಡೋದು ಜಾಗ ಹಿಂಗೆ ಇಡ್ತೀನಿ. ಈ ಕಡೆ ಈ ಕಡೆ
ಅಲ್ಲೊಬ್ರಿಗೆ ದೇವ್ರು ಬರುತ್ತೆ ಹಂಗೆ ಹಿಂಗೆ ಪೀಠದ ದೇವರು ಅದೇನೋ ಒಂದು ಕುರುವು ಮಾಡ್ತು, ಅದು ತೋರ್ಸಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬರೀ ದೇವ ಏನ್ ಬುಕಾಳಿ ಅವನು
ಯಾವ ಊರು ನಾಗೇಶಣ್ಣಂದು?
ಕುಮಣಿ ನೋಡಿ
ಕಡಿಕೆ ಇದು
ಮೇಘ
ಪೀಠ ಹಿಡ್ಕೊ ಬರುತ್ತಲ್ಲ, ಪೀಠದ ಜೊತೆ ಬರುತ್ತೆ ನೋಡಿ ಅವಾಗ.
ಹುಲಿಕಲ್ಲು.
ಏನು ಕುರು ಮಾಡ್ತಾ ಅಂತ?
ಏನಪ್ಪ ಅಲ್ಲೇ ತುಳಸಿ ಗಿಡ ಮಾಡಿದ್ದ ಅದನ್ನೇ ತೋರಿಸ್ಲಿಲ್ಲ ಪಾಪ ಅವಾಗ.
ಇಲ್ಲಿ ವಿಳೆದೆಲೆ ಕೊಡಿ ಸರ್.
ಅಲ್ಲೆಲ್ಲ ಇದೆ ನೋಡಿ, ಅಲ್ಲೇ ಬ್ಯಾಗ್ ಜೀರ್ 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 ಬಳೆ ಇಲ್ಲ ಮೇಲೆ ನಿಮ್ಯಾಗಿಂತವ.
ನಾನು ದುಡ್ಡು ಬಳೆಲ್ಲ ರೆಡಿ ಕೊಟ್ಬಿಡ್ತೀನಿ ಬಂದು
ಹ್ಞೂ
ಕೊಡಿ ಅಣ್ಣ,
ಅಂತ ನಾನು ಬೆಳಕು
ಕೊಡ
ಎಲ್ಲ ಸೊಪ್ಪು ಇಟ್ಬಿಟ್ಟು ಖಾಲಿ ಮಾಡು, ಹೇಳ್ತೀನಿ.
ಬೇಡ ಹೋಗ್ಬಾರ ಹೊಂಟಾಗೆ ಸಂಜೆ ಕರ್ಕೊಂಡ್ಬಂದ್ಬಿಡು, ಎಲ್ಲ ಬಿಟ್ಬಿಡ್ತೀವಿ ಅಂತ.
ಅಡಿಕೆ ಅಡಿಕೆ ಅಣ್ಣ, ಅಡಿಕೆಲಿದೆ ಕೊಡಿಲಿ, ಅಡಿಕೆಲಿದೆ ಕೊಡು
ಅಲ್ಲಿದೆ ಅಂತ ನೋಡು.
ಮತ್ತೆ ಪೂಜೆ ಮಾಡಿ ಅರ್ಚನೆ ಆಗ್ತದೆ ಚೆನ್ನಾಗಿ, ಆದ್ರೆ ಅವನ್ ತಕ್ಕ ಹೋಗ್ಬಾರ್ದು. ದೇವ್ರ ಪೀಠ ಬೇಕಾದ್ರೆ ಕೇಳಿದ್ದಂತ.
ಅಣ್ಣ. ಬರ್ರಿ ಇಲ್ಲಿ ನೀವು, ನೀವು ಬರ್ರಿ, ನೀವೇ ಬರ್ರಿ.
ಚಪ್ಪಲಿ.
ಹಾಂ ಹಾಂ ಕೊಡಿ, ಬರ್ರಿ ನೀವು ಅಡಿಕೆ ಬರ್ರಿ, ಅಡಿಕೆ ಪಟ ಪಟ. ಕಾಯಿ ನಿಸ್ಕೊಳ್ಳಿ, ಕಾಯಿ ಕೊಡ್ರಿ.
ಹ್ಞೂ ಇಲ್ಲಯ್ಯ.
ನೀವು ಕಾಯಿಯನ್ನು
ಬರ ಬಾ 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 ಬಾ.
ಅಲ್ಲೇ ಅಲ್ಲೇ ಅಲ್ಲೇ.
ಬರ್ರಿ ಬರ್ರಿ, ಒಬ್ಬೊಬ್ರು ಒಬ್ಬೊಬ್ರು ಬರ್ರಿ, ಒಂದೊಂದು ರೌಂಡು.
ಒಬ್ಬರು ಬಾಳೆಹಣ್ಣು ತಾಡ್ರಿ, ಒಬ್ರು ಬರಲಿ.
ಬೂದಿ ಬೂದಿ ಹಿಡ್ಕೊಳ್ರಿ ಒಬ್ರು.
ಅಲ್ಲಿ ಬಾಳೆಹಣ್ಣು ಇದ್ದಾವೆ.
ಅದು ಯಾರು ಕೊಡು.
ಒಂದು ನಿಮಿಷ ಅಲ್ಲ, ನಾನು ಅವೆಲ್ಲ ನಾನು ಮಾಡ್ತೀನಿ ಬಿಡ್ಲಾ?
ಹ್ಞೂ
ಹಿಂಗ್ ಬರಕಾದು ಹಂಗೆ ಹಿಂಗೆ ಇಟ್ಕೊಂಡು ಹಂಗೆ ಹೋಗ್ಬೇಕು.
ಬಾಳೆಹಣ್ಣು ಅಂತ ಹಿಡ್ಕೊಂತೀನಿ ನಾನು.
ತಾ ನಿಂಬೆಹಣ್ಣು ಹಿಡ್ಕೊಂಡು
ನೀನ್ ಕೇಳಮ್ಮ
ನಿಂಬೆಹಣ್ಣು ಬೇಕಾ?
ಏಯ್ ಅದನ್ನ
ಸರಿ
ಸೇಫ್ಟಿಗೆ ಸೇಫ್ಟಿಗೆ ನಿಂಗೆ
ಕಳಿಸ್ತೀನಿ
ಹಂಗೆ ಹಿಂಗೆ ಅವ್ನು ನೀನು ಸುಮ್ಮನೆ ಕೊಟ್ರೆ ಇಡ್ಕ ಅಂತ, ಜಬ ಇಡ್ಕ ಅಂತ.
ಹಿಂಗೆ ಹೊರಗೆ ಇರಲ್ಲ ನನಗೆ.
ಇಲ್ಲಿಗೆ.
ಇಲ್ಲಿಗೊಂದು
ಹ್ಞೂ, ಅಲ್ಲಿ ತಟ್ಟೆ ಒಳಗೆ ಇಟ್ಕೊಂಬರ್ರಿ ಮೂರನೇ ಬಿಟ್ಟು.
ಹೋಗ್ಬೇಕಾದ್ರೆ ಹಂಗೆ ಪಚ್ಚಕ್ಕೆ ಅನ್ಸ್ಕ,
ಅವನ ಹೆಸರು ಬಿಡಿ, ಆಂಜನೇಯ ಸ್ವಾಮಿ ಹೆಸರಂಗೆ.
ಅದೇ ಅದಕ್ಕೆ ಬಾ ನೀನು ಹೊಡಿಸ್ಕೊಂಡು.
ಒಂದೊಂದು ಇಟ್ಕೊಂಬರ್ರಿ ಜಲ್ದಿ ಜಲ್ದಿ ಕಡಿಕೆ.
ಓ ದುಡ್ಡಿರೋದು ಹಿಂಗಾಯ್ತು ಆದ್ರೆ ಆತು.
ದುಡ್ಡು ಹೋಗ್ತೈತಲ್ಲ 1 ರೂಪಾಯಿ ಅಂತ.
ಒಂದು ಬಾಳೆಹಣ್ಣು ಒಂಚೂರು ಕೊಡ್ರಿ ಇಲ್ಲಿ. ಒಂದು ತೆಂಗಿನಕಾಯಿ ಕೊಡಮ್ಮ ಇಲ್ಲಿ, ತೆಂಗಿನಕಾಯಿ ಕೊಡು.
ಓಡೋಡು
ಕಾಯಿ ಹೊಡ್ಕೊಡು ನೀಟಾಗಿ, ಮಡ್ತಾಂಡಿ ಕಾಯಿ ಹೊಡೀರಿ. ಆಯ್ತಾ ಸರ್?
ಜಾಗದ ಬಿಟ್ಬಿಟ್ಟು ಮಸ್ತ್
ನೀನು ಖಾಲಿ ಮಾಡಮ್ಮ ಇಲ್ಲಿ, ಖಾಲಿ ಮಾಡು.
ಜಣ
ಆಯ್ತಾ ಗದ್ದೆ ಮಾಡ್ಬಿಟ್ಟ ಫುಲ್ಲು.
ಎಷ್ಟು ಬೇಕು ಬಾಸು?
ಮಡ್ತಾನೆ ಕಾಯಿ ಹೊಡೀರಿ ಮಚ್ಚಲ್ಲಿ.
ಬರೀ ಒಂದೇ ಒಂದು ಕುರು ಕೊಟ್ಬಿಟ್ಟು ಗದ್ದೆ ಮಾಡ್ಬಿಟ್ಟು ಹೋಗ್ಬಿಟ್ಟ.
ಇಲ್ಲಿ ಇಲ್ಲಿ ಯಜಮಾನ್ ಹೆಸ್ಕೊಳ್ಳಿ.
ಮತ್ತೆ ಹಂಗ ಅಂತಂದ ಅಲ್ಲ,
ನೋಡ್ರಿ ಜಲ್ದಿ ಬಿಡ.
ಏನಣ್ಣ ಕೊಡೋಣ ಇಲ್ಲಿ, ಆ ಕಡೆ
ಇಲ್ಲಿ ಹತ್ರವ
ಮತ್ತೆ ಪೀಠ ದೇವರು ನಾನೊಂದು ಕುರಿ ಮಾಡ್ಕೊಂಡು ನೀನು ನನ್ನ ಇಟ್ಕೊಂಡು ಫ್ಯಾಕ್ಟ್ರಿ ತೋರಿಸ್ತೀನಿ
ಕೇಳ್ಬೇಕು ಕೊಡೋಣ.
ಯಾವ ಕಾಯಿ ಹೊಡೆಯೋದೀಗ?
ಅವತ್ತು ತೋರಿಸ್ತೀನಿ.
ಕೊಡಿ ಮತ್ತೆ ಕೈ ಹೊಡ್ಕೊಡ್ರಿ.
ಒಂದು ಕಾಯಿ ಹೊಡೆಯೋದ?
ಬಾಳೆಹಣ್ಣುಗಳು ಎಲ್ಲಿ? ಬಾಳೆಹಣ್ಣುಗಳು
ನಾವು ಚೆನ್ನಾಗಿ ನಮ್ಮ
ಆಯ್ತಾ?
ಎಲ್ಲ ಹೋಗಿಟ್ರಾ?
ಕೈಲಿ ಏನಪ್ಪ
ಇನ್ನೊಂದು ಚಿಪ್ ಇತ್ತಲ್ಲ,
ಇಟ್ಟಿಲ್ಲ ಬಾಣ ನೀನು.
ಹ್ಞೂ ಅಂತ
ಅಲ್ವಾ ಕಿತ್ತಾಟ ನೋಡಿದಾನೆ
ಇನ್ನೊಂದು ಚಿಪ್ ಇಲ್ರಿ ಅಣ್ಣ ನಿಮ್ಮನ್ನೇ. ಇನ್ನೊಂದು ಚಿಪ್ ಬಾಳೆಹಣ್ಣು ಇಷ್ಟೇನಾ?
ಅಷ್ಟೇ ಇದು.
ಬಾಣ
ಮಗ ಪೊಲೀಸ್
2 ಕೆಜಿ ಇದಾವ.
ಬಾಣ
3 ಕೆಜಿ ಸಾಗರಣ ತಗೊಂಡ್ರದು.
ಅಲ್ಲ ಅಲ್ಲ, ಅರ್ಧ ಅಲ್ಲೇ ಹೋದ್ವಲ್ಲ, ಅದ್ರಲ್ಲಿ 2 ಚುಪ್ಪ ಇದಾವೆ, ಇಲ್ಲಿ 1 ವರ್ಷ ಪಿಲಿ ಬಂದವೆ.
ಉಲ್ಟಾದಾಗ ಬಂದಿದಾರ ಅವರು.
ಯಾರು?
ಅವನು ಸ್ವಲ್ಪ ಕೆಲ್ಸಕ್ಕೆ ಹೋಗ್ಲೇಬೇಕು, ನೀನು ಪೊಲೀಸ್ ಕೆಲ್ಸ ಮಾತ್ರ
ಬಾಣ ಅಪ್ಪರ ಇಲ್ಲಿ ಈ ಇದ್ವಲ್ಲ
ಏ ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಕಾರಲ್ಲಿ ಇಟ್ಕೊಂಡಿದ್ರು.
ಹೋಗಲ್ಲ ಅನ್ಕೋತಿದ್ನಂತೆ.
ಇರ್ಲಿ ಇರ್ಲಿ ಇರ್ಲಿ, ಹೋಗ್ಲಿ.
ನಮ್ಮೂರಾಗ ಬಂದ್ರೆ ಅಂತಿದ್ದಾನೆ ಅವನು.
ಬಲ್ಲೇನೋ ತಗೊಳ್ಳಿ, ಫಸ್ಟ್ ಬಾಳೆಹಣ್ಣು ತಗೊಳ್ಳಿ. ಅನ್ನ ತರ್ರಿ.
ಆಯ್ತು
ಅಣ್ಣ ಅಣ್ಣ ಬಾವಾ ಬಲೇನ ಹಾಕಬರ್ರಿ.
ನಿಮ್ದು ಆಯ್ತಾ? ಇಟ್ರ ಆಯ್ತಾ ನಿಮ್ದು?
ಬಾಬಾ ಆ ಮುಚ್ಚೋಳ್ದಲ್ಲೇ ಕ್ಯಾಪಲ್ಲಿ ಇದಿಲ್ವಾ?
ಇಡಿಬೇಕಣ್ಣ ಪಟ ಪಟನೆ ಕೊಡ್ರಿ ಇಲ್ಲಿ.
ಹಾಕಕ್ಕೆ ಕೈಯಲ್ಲಿ ಹಾಕ್ಬೇಕು.
ವಿಳೆದೆಲೆ ಇಡ್ಕೆ ಏನೋ ಸ್ವಲ್ಪ ವಿಳೆದೆಲೆ ಕೊಡಿಲಿ ಕೈಲಿ. ಅಮ್ಮ ಅಮ್ಮಂಗ್ ತಾಳಣ್ಣ, ವಿಳೆದೆಲೆ ತಾಳ ಇಲ್ಲಿ.
ಅದ್ರಲ್ಲಿ ಹಾಕು.
ಅಲ್ಲಿ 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 ಮುಂದೆ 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 ಮುಂದೆ
ನೀನು ಒಂದ್ ಕಡೆಯಿಂದ ಬಲಗಡೆಯಿಂದಲೇ ಹೋಗ್ಬೇಕೆ ನಾಣೆ.
ಈಗ ಫೋನ ನೀನು ಒಂದು ನಿಮಿಷ ತಾ
ಅಣ್ಣ ಎಕಡೆಯಿಂದ ಹಾಕೋದು?
ಈ ಕಡೆ ಈ ಕಡೆ.
ಇಲ್ಲಿ ಅವ್ರನ್
ಎಸಿಬಿಡ ಎಸಿಬಿಡ.
ಇಲ್ಲಿ ಬರ್ರಿ, ಇಲ್ಲಿ
ಕೇಳು
ಅವ್ರೇ ಕೇಳಿ.
ಹಿಡ್ಕೊಂಡಿರೋ, ಅವ್ರು ಯಾವಾಗ ಹೇಳ್ತಾರೋ ಅವಾಗ ಹೊಡಿತಾರು.
ಸಾಗರಣ್ಣ, ಹಿಂಗೆ ಹೆಂಗ್ ಹೋಗ್ಬೇಕಿಲ್ಲಿ
10 ರೂಪಾಯಿ ಇಸ್ಕೊ.
ಅವಜಿ 10 ರೂಪಾಯಿ ದುಡ್ಡು ಕೊಡಿಲಿ.
ಅನ್ನ
ಬಾಯ್, ನೀನು ಫಸ್ಟ್ ನನ್ನ ಹತ್ರಕ್ಕೆ ಬಾ, ನೀನು ಯಾರ ಮಾತು ಕೇಳಬೇಡ. ಬಾಯ್, ನೀನು ನನ್ನ ಕೇಳ, ಯಾರನ್ನ ಕೇಳಬೇಡ.
ಅವ್ರ ಮಾತೆ ಕೇಳ.
ಬಾಯ್.
No comment.
ನಾ ಯಾರೋ ಹಿಂದ್ಗಡೆ
ನೀನು ಹಾಕ್ತೀಯ, ಯಾರು ಹಾಕ್ತೀಯಾ? ನೀವೇ ಹಾಕ್ತೀರಾ?
ಇಲ್ಲ ಬಾವ ಕೊಡೋಣ, ನಿಂಗೆ ಹಾಕಕ್ ಬರ್ದಾರ ಬಾವ ಕೊಡ್ತಾರೆ.
ಸಗಣ ಎಲ್ಲಿಗಿಡ್ಲಿ?
ಅಲ್ಲಿ ಒಂದು ಬಳೆ ಕೊಡ, ಸುಳ್ಳಿ ಬೆಳೆದ ಕೊಟ್ರಿ ಅಣ್ಣ.
ಅವ್ರ ಸರ ಮಾವಿನ ಸರ ಸರೋಜ ಅನ್ಸುತ್ತೆ. ಎಲ್ಲಿದ್ಯಪ್ಪ ಅಂತ ಐತೆ.
ಯಾವ ಕೆರೆಯಾರ ಆಗಲಿ ತಡಿಲ್ಲ, ಮುಗಿಲಿ.
ನಿಮಿಷ ಇರಿ, ಹಾಕಿ ಅಣ್ಣ ಇಲ್ಲಿ ಫಸ್ಟು.
ಒಂದೊಂದು ಮೀಡಿಯಮ್ ಹಾಕಿ ಎಲ್ಲವಕ್ಕೂ ಬೇಕು.
ಹಾಕ್ರಿ ಇನ್ನೊಂದು ಸ್ವಲ್ಪ ಅಲ್ಲಿಗೆ.
ಸಾಕು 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 ಇರ್ಲಿ.
ಮೇನ್ ಬ್ರಾಂಚಿಗೆ
ತಗೋ ತಡಿ, ಅಲ್ಲಿಗಿರ್ಬೇಕು.
ಹ್ಞೂ ಸಾಕು, ಬನ್ನಿ. ಆ ಸೈಡಿಗೆ ಹಾಕಿ, ಅಕ್ಕ ಆ ಸೈಡಿಗೆ ಕೊಡಿ. ಎಲ್ಲ ಬಳೆದೆಲ್ಲ ಮುಂದಕ್ಕೆ ಹಾಕೊಂಬನ್ನಿ ಅಣ್ಣ.
ಮಮ್ಮ ಹೆಂಗಿದೆ ಕಲರು? ಕಲರ್ ಹೆಂಗಿದೆ ಮಾಡಿರೋದು?
ಅಣ್ಣ ಆ ಕಡೆ ಆ ಕಡೆ ಹೋಗ್ಬೇಕು, ಈ ಕಡೆ ಆ ಕಡೆ ಟಚ್ ಮಾಡಿದ್ರೆ ಉದುರೋಗುತ್ತೆ.
ಕರೆಕ್ಟ್ ಆಯ್ತಾ ಕಲರು?
ಮುಂದಕ್ಕೆ ಹಾಕಣೆ ಒಂಚೂರು.
ಕಲ್ಲರ್ ಸೂಪರ್ ಮಾಡಿ.
ಮತ್ತೆ
ಭಾಳ ಚೆನ್ನಾಗಿ
ಈಗ ಅವ್ರದ್ದೇ ಕಲ್ಲರ್ ಎಲ್ಲ.
ಯಾರ್ದು
ಸುಮ್ಮನೆ ಕೊಟ್ಟು ಅಲ್ಲಿ ನಾವು ಅಲ್ಲಿ ಅಂತ ಅವನಿಗೆ ಮಮ್ಮ.
ನೀರು ಕೊಡೋದು, ನೀರು ಕೊಡ್ರಿ.
ಅಲ್ಲ ಅಲ್ಲ
ನೀನು ಆ ಕಡೆ ಇಟ್ಕೊಳ್ಳಿ.
ಈ ಥರ ಕಲರ್ ಎಲ್ಲೂ ನೋಡಿಲ್ಲ, ಫಸ್ಟ್ ಕ್ಲಾಸ್
ಅದು ನಮ್ಮ ಗುರುಗಳು ಹಂಗೆ.
ಇವರ
ಅವರು ಕಣ್ರಿ ಗುರುಗಳು.
ಇವರು ಗುರುಗಳು
ಅಡಿಕೆ ತಟ್ಟೆ ಇನ್ನೊಂದಿದೆ ನೋಡಿ.
ಚಂದ್ರಣ್ಣ ನೆಕ್ಸ್ಟು ಕಾರ್ಯದರ್ಶಿ,
ಇಲ್ಲೆಲ್ಲ ಇಟ್ನಲ್ಲ ನಾನು.
ಕಟ್ಟಾಯ್ತು.
ಅಲ್ಲ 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 ಅಲ್ಲ
ಕಾರ್ಯಕಾರಿ ಎಣಿಸ್ತಿರ್ತಾನೆ ಅಲ್ಲಿ ನಿಂತಿತ್ತವ.
ಅಷ್ಟೇ ಕೊಡಿ.
ಚಮಚ ನೋಡ್ರಿ, ಎಲ್ಲಿ ಫಾರಿನ್ ತರಿಸಿರೋದು, ಫಾರಿನ್.
ಫಾರಿನ್
ನಾನು ಫೋನ್ ಹೇಳಿದ್ದ ಟೀಚರಲ್ಲಿ ಎಲ್ಲ ಟೀಚರ್ ಮೇಲೆ ದೇವ್ರು ಹಾಕ್ತಾರಂತೆ.
1 2 3 ಅಲ್ಲಿಗೆ ಯಾಕೆ ಮಾಡೋಣ
ಅವ್ರು ಎಲ್ಲಿ ಕುರು ಮಾಡ್ತಾರಂತೆ ಗೊತ್ತಾ? ಕಟ್ಟಾಕ್ತಾರಲ್ಲ ಅಲ್ಲಿ ಕುರು ಮಾಡ್ತಾರಂತೆ.
ಗೊತ್ತಾಯ್ತಾ?
ದೇವ್ರು ಅಲ್ಲಿ ಹೋಗೋದಂಗೆ ಹೊತ್ಕೊಂಡು ಹೋಗೋದಂಗೆ ಬಿಡ್ಲಿಲ್ವಂತೆ,
ಹೇಳಿ ಕಳ್ಸಿ
ಹಾಂ, ಏನು ಕಟ್ಟೆ ಏನು ಕಟ್ಟೆ?
ಹೊತ್ಕೊಂಡು ಹೋದ್ರಂತೆ ಗುರು.
ಹ್ಞೂ
ಹಸೆ
ಅರಸೀಕೆರೆಯಲ್ಲಿ ಆಯ್ತು, ಜಾಜರ್ ಕಟ್ಟೆ ಅಲ್ಲೇ ಆಯ್ತು.
ಹಾಕ್ರಿ ಇನ್ನೊಂದು ಸ್ವಲ್ಪ.
ಜಾಜರ್ ಕಟ್ಟ
ಹ್ಞೂ ಅಲ್ಲಿ ತನಕ ಕುರು ಮಾಡಿದ್ದಂತ.
ಇನ್ನೊಂದು ಏನು ಮಾಡಿರೋ ಕುಯ್ದಿದ್ದು
ಏನ
ಒತ್ಕೊ ಹೋದ್ರಂತೆ.
ಖಬರ್ ಆ ಕಡೆ ನಿಲ್ಸೂರ.
ಬುಕ್ಕಣ
ಹಾಕ್ರಿ.
ಅವನು.
ಹಾಗೆ
ಊರು ಏನು ಕಟ್ಟೈತಿ
ಹಂಗೆ ಕಡೆ ಹಿಂದ್ಗಡೆ ಹಂಗೆ.
ಚೆನ್ನಾಗಿದೆ ನಂಬ್ಕೊಂಡು ಚೆನ್ನಾಗಿ ಕಟ್ತೀವಿ ಏನಪ್ಪ
ಅವತ್ತ ನನಗೆ ಅಂತ ಇದಾಗ್ಬಿಡ್ತು.
ದುಡ್ಡು ಎಬ್ಬುಡ್ತಂಗೆ ಗೊತ್ತಿಲ್ಲ ಬೇರೆ ನೀವು ಎಲ್ಲ ರೆಡಿ ಮಾಡ್ಕೊತೀವಿ.
ರಾಮನಗರದಲ್ಲಿ ಒಂದು ಕುರು ತೋರಿಸ್ಬಿಡ್ತಾ, ಕುರು ತೋರ್ಸಿದ ತಕ್ಷಣವ ದೇವ್ರನ್ನೇ ಒಂದು ಗದಿ ಮಾಡ್ಬಿಟ್ಟ ಸುಮ್ಮನೆ. ಯಾರು
ಇಲ್ಲಿ ಸ್ವಲ್ಪ ಹಾಕ್ಬಿಡಿ, ಮಿಕ್ಕಿದೆಲ್ಲ ಮುಂದಕ್ಕೆ ಹಾಕ್ಬಿಡಿ.
ಇವ್ರ ನೆಂಟರು
ಅಲ್ಲಿ ಇನ್ನೊಂದು ಬೆಳೆದೆಲ್ಲ ಹಾಕೋಣ ಅಲ್ಲಿ.
ಒಳ್ಳೆ ಸಾವನ್ ಒಳ್ಳೆ ನಂಜೆ
ಹ್ಞೂ ಸಾಕ್ಬಿಡಿ.
ನಂಜೇಶಣ್ಣ.
ನೆಂಟ್ರೇನಲ್ಲ ಹಿಂಗೆ
ಅವ್ನು ಬಳದ ಇಸ್ಕೊಂಡು ಮುಂದೆ ಬಳದೆಲ್ಲ ಹಾಕಿ, ಸುಳಿ ಬೆಳೆದೆಲ್ಲ ಇದಕ್ಕೆ ಹಾಕಿ.
ಓ ನಿಮ್ಮ ಭಾವನ ಮನೆ ಕರ್ಕೊಂಡ್ಬಂದ
ಇವ್ರ ನೆಂಟ್ರು ಅಣ್ಣರು.
ಅದಕ್ಕೆ ಹಾಕು ಫಸ್ಟು.
ಎಷ್ಟು ಬಿಡ್ತೈತಿ ಇದಕ್ಕೆ ಬಸವನ ದೇವ್ರ ಫೋಟೋದಕ್ಕೆ.
ಅದೇ ಇದು
ಇವು ಅಂದ್ಬಿಟ್ಟು ಕರ್ಕೊಂಡು ಸೀದಾ
ಚಮಚ ತಾಳ್ರಿ ಬಾವ, ಇನ್ನೊಂಚೂರು ದೊಡ್ಡ ತಾಳ್ರಿ.
ಅಣ್ಣ ಹುಷಾರು, ಕಾಯಿ ಹತ್ರ ಕೈ ಇಡ್ತೀರಾ? ಸಾಕು ಸಾಕು.
ಈಗ
ಹಾಕಿ ಸಾಕೋಗಿ, ಮುಂದಕ್ಕೆ ಹಾಕ್ಸ್ಬಿಡಿ.
ಎಲ್ಲ ಖಾಲಿ ಮಾಡಿಬಿಡ್ರಿ ಅಲ್ಲಿ.
ಮುಳ್ಳಿ ಮುಳ್ಳಿ ಆ ಕಡೆ ಹೋಗ್ಬೇಡ, ಆ ಕಡೆ ಹೋಗ್ಬೇಡ.
ಖಾಲಿ ಮಾಡಿ.
ಅವನ ಅಲ್ಲಾಸೆ ಒಳಗೆ ಹೋಗ್ಬೇಕು.
ಅದಕ್ಕೆ ಯಾಕೆ ಒಬ್ಬರೇ ಒಬ್ಬರೇ ಓಡಾಡ್ಲಿ ಅಂತ.
ಇಲ್ಲಿ ಬಾ, ಇಲ್ಲಿ ಬನ್ನಿ ಕೈಲಿ ಊದ್ಬತ್ತಿ ಕೊಡ್ತೀನಿ, ಕೊಡ್ರಿ ಇಲ್ಲ ನಿಮಿಷ.
ನನ್ನ ಕಳ ಹಿಡಿದು ಬಿಟ್ಟಿದ್ದಿ.
ಬಿಡು, ಹಿಡಿ, ಬೇಡ ಬಿಡು.
ಸಾಕು, ಎಷ್ಟಾಗ್ಬಿಟ್ಟು ತೆಗ್ದು ಎಸಿರಿನ.
ಸಾಕು ಸಾಕು ಸಾಕು.
ಚಪ್ಪಲಿ ಎಸೆದು.
ಎಸೆಯತ್ಲ ಆ ಕಡೆ ದೂರಕ್ಕೆ.
ಎದುರು ಬಳ್ಳಿ.
ಅದೇ ಬೇಡ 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 ಬೇಡ, ಅಲ್ಲೇ ಇರಲಿ ಬಿಡ್ರಿ, ಅಲ್ಲೇ ಹಾಕಿ.
ಹೊಗೆ ಹಂಗೆ ತೆಗ್ದು.
ಹಂಗೆ ಸೈಡಿಗೆ ಹಾಕೋಣ.
ಹೊಗೆ ತೆಗ್ದು ಹೊಗೆ.
ಅಲ್ಲ, ಮತ್ತೇನ್ಕಾರ ಬೇಕಾಗುತ್ತೆ ಇಲ್ಲಿ.
ಕಣ, ಇವನ್ ಬಿಟ್ಟು ಬರಕ್ ಅವತ್ತು ಇನ್ನೊಂದಿಷ್ಟು ತಪ್ಲಿಯ. ಹಾಂ, ಕಳ್ಳ.
ಇಲ್ಲಿ ಬರಕ್ಕೆ.
ಕಳಿ. ಎರಡು ಕೈ ಹಿಡೀರಿ. ಒಂದು, ಆರು, ಒಂದು ನಿಮಿಷ. ಹಚ್ಕೊಳ್ಳಿ, ಎಷ್ಟು ಪೂರ್ತಿ ಹಚ್ಬಿಡಿ, ಎಲ್ಲ ಎಲ್ಲ ಹಚ್ಬಿಡಿ.
ಎಲ್ಲೋ ಬಿಡ ಪಾಪ ಇಲ್ಲ.
ಎಲ್ಲ ಇನ್ನೂ ಎಷ್ಟಿದಾವೆ ಹೋದ್ರೆ ಅಷ್ಟೇನಾ?
ಕೈ ತಕೊಂಬ ಮತ್ತೆ ಇಲ್ಲಿ ಎಲ್ಲೋ ಆಗಿಲ್ಲ.
ಇನ್ನೊಂದು ಹಾಕಿ ಎಲ್ಲ ಖಾಲಿನ, ಏನೋ ತಗೊಂಡಂಗಿಲ್ಲ. ಹಚ್ಚಿ, ಎಲ್ಲ ಪೂರ್ತಿ ಹಚ್ಚಿ.
ಎಲ್ಲೋ.
ಬೂದಿ ಕೊಡು, ಬೂದಿ.
ಗೋಧಿ ಮಣ್ಣು ರೆಡಿ ಇಟ್ಕೊಳ್ರಪ್ಪ.
ಹ್ಞೂ, ಇದಾವೆ, ಎರಡು ರೆಡಿ ಇದಾವೆ.
ನಿಮಿಷ. ಆ ಕುಂಬಳಕಾಯಿ ಕೊಡ್ರಿ ಇಲ್ಲಿ.
ಕುಂಬಳಕಾಯಿ ಕೇಳ, ಕುಂಬಳಕಾಯಿ.
ಅಣ್ಣ, ಕುಂಬಳಕಾಯಿ ಕೊಡು.
ಅಣ್ಣ, ಬರ ಬರ.
ಕೈ ಬಿಡೋದು ಬಾವಿ.
ಅಲ್ಲಿಗೆ. ಇಲ್ಲ, ಆಯ್ತು.
ಪೊರ ಹಚ್ಚಿರಲ್ಲ.
ಹೊರಗಡೆ ಕೊಡಿ ಹಾಗಿದ್ರೆ.
ಎರಡು ಚಕ್ರ ಇದು ಗುಣ.
ಎರಡು ಕೊಡು ಕೊನೆಗೆ ಸಿಕ್ಕೋಣ ಅಂತ.
ಅದು ವಿನಾರ ಕೊಡಿ. ಆ ಕರ್ಪೂರ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ರಣ್ಣ. ಅದು ಹಚ್ಚಕ್ಕೆ ಅದು ಕಟ್ ಮಾಡಿ ಇಡಿ ಕರ್ಪೂರ. ನಿಮಿಷ. ಇಟ್ಕೊಳ್ಳಿ, ಒಂದು ಕೈ ಒಂದು ಇಟ್ಕೊಳ್ಳಿ, ಒಂದು ಇಟ್ಕೊಳ್ಳಿ.
ಹ್ಞೂ.
ಮಹಾಘೋರಂ ರುದ್ರಂ ಮಹಾಹಾರಂ ಸ್ಮಶಾನ ರುದ್ರಂ ವೀರಭದ್ರಂ ಮಹಾತಪಸ್ವಿ ಶ್ರೀ ಗುರುಕುಲ ವೀರಭದ್ರ ಘೋರ ರುದ್ರ ಮಹಾಸ್ಮಶಾನ ರುದ್ರ ಯಕ್ಷ ಬ್ರಹ್ಮ ಶಿರಚ್ಛೇದನ ರುದ್ರ ಶ್ರೀ ಪಾತಾಳ ವೀರಭದ್ರ ರುದ್ರ ಹುಲಿಕಲ್ ವೀರಭದ್ರ ಶ್ರೀ ಮಹಾದೇವ ರುದ್ರ ಮಹಾದೇವ ರುದ್ರ ಮಹಾದೇವ ರುದ್ರ ಅಗ್ನಿ ಓಪಂಡ ಕಾಮ ರುದ್ರ ಮಹಾದೇವ ಸರ್ವೇಶ್ವರ ರುದ್ರ ಆವಾಹಯಾಮಿ. ಮಹಾದೇವಂ ಶ್ರೀ ಮಹಾ ಹುಲಿಕಲ್ ವೀರಭದ್ರೇಶ್ವರ ಸ್ವಾಮಿ ಸರ್ವ ಮಾತಾ ಮಂತ್ರ. ಅಣ್ಣ ಬೈಲಿ ಹಿಂದೆ ಕಟ್ಟಂತ ಅಂತೀರಲ್ಲ ಇದೆ. ಮಾಟ ಮಂತ್ರ ವಾಮಚಾರ ದೃಷ್ಟಿದೋಷ ಸರ್ವಕಂಟಕಂ ಮಹಾದೇವಂ ಪುತ್ರಂ ಭೈರವಾತಾರಂ ಸ್ಮಶಾನ ರೂಪಂ ಕಾಲರುದ್ರಂ ಕಲಿವೀರಭದ್ರಂ ಘೋರರೂಪಂ ದಕ್ಷ ಬ್ರಹ್ಮಾಚಿರಚ್ಛೇದನೋಪಾಯ ಸರ್ವೇಶ್ವರಂ ಸರ್ವತಂತ್ರ ಮಾಟಮಂತ್ರ ವಾಮಚಾರ ನಿವೇದನಸ್ಯಾನಂ.
ಗಂಟೆ ಹಾಕತ್ತ.
ಸರ್, ಅಲ್ಲಿ ವಿಭೂತಿ ಕಟ್ಟಿ ಕೊಡ್ ಬನ್ನಿ. ಎಲ್ಲಿ ಕವರ್ಗಳಲ್ಲಿ ನೋಡಿ.
ಇಲ್ಲಿಗೊಬ್ರನ್ನ ಎಕ್ಸ್ಟ್ರಾ ಹಾಕೋಣ ಬರ್ರಿ, ಈ ಕಡೆಗೆ ಒಬ್ರು ಬರ್ರಿ.
ಅದೊಂದು ಐತೆ ನೋಡಿ.
ಆ ಕಡೆಗೆ ಹೋಗ್ರಿ.
ಕೈಯ ಕೈಯಕ್ಕೆ ಅದ್ರೊಳಗೆ ಇಲ್ಲಿ ಆ ಕವರ್ ಇರೋದು.
ಏ ಬರ್ರಿ ರೀ, ನೀವೇನ್ರಿ ನಿಂತ್ಕೊಂಡು ಬಾಬಾ, ಈಗ ಬಂದು ಎಲ್ಪ್ ಬರ್ಬೇಕು.
ಇದ್ರಾಗಿಲ್ಲ. ಯಾವ್ದ್ರಲ್ಲಿ ಐತೆ ನೋಡಿ. ಕುಡ್ಕಿ ಐತಾ? ಕುಡ್ಕಿ ಇರೋ ಕವರಲ್ಲಿ ಇದೆ ನೋಡಿ.
ನೀವು ಹಂಗೆ ನಿಂತ್ಕೊಂಬಿಟ್ರೆ ಆಯ್ತು.
ಎರಡಿದೆ.
ಕಳ್ಳಮಳ್ಳ.
ಹಿಂಗೆ ಇಟ್ಕೊಂಡಾರ ಅವ್ರು ಇಲ್ಲಿ. ಈ ಕಡೆ.
ವೀರಭದ್ರಂ ಸರ್ವೇಶ್ವರ ಮಹಾದೇವ ಮಹಾಘೋರ
ಇದು ಚೊಳ್ಳೆ ತರದ ಬಿಡಕ್ಕೆ ಚೆನ್ನಾಗಿ.
ಶ್ರೀ
ಇಲ್ಲಿ ಬರ್ರಿ ಬಾಬಾ, ನೀವು ನನ್ನ ಹಿಂದಕ್ಕೆ ಬರ್ರಿ.
ಅದು
ಹ್ಞೂ,
ತಾರಿ ಮಾರುವನಪ್ಪ ಇದು.
ಆ ಧೈರ್ಯ ಇರಬೇಕು.
ತನ್ನೋ ಶಂಕರ
ಅದು ಅದು
ಸರ್ವಕಂಟಕ ವಾಮಾಚಾರ ದೃಷ್ಟಿದೋಷ ನಿವಾರಣಂ ತಂತ್ರ ಮಹಾತಂತ್ರ ಶಿವತಂತ್ರ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಪ್ರಗಂಡಕಂ ಸುಗಂಧಿ ಪುಷ್ಟಿವರ್ಧನಂ ಪೂರ್ವಾರ್ಕಮೇ ಬಂಧನಂ.
ಇದೆಲ್ಲ ಕಾಡೇ ಅಲ್ವಾ?
ಸರ್, ಅದು ಗೋಪಿಚಂದನ ಕೊಡಿ. ಚಂದನ, ಗೋಪಿಚಂದನ ಪಕ್ಕದ್ದು
ಅದ
ಸುತ್ತ ಧೂಪ ಅಲ್ಲಿ. ಇಲ್ಲಿ ಬನ್ನಿ, ಆ ಧೂಪ ತಗೊಂಡು ಇಡೀ ಹೇಳ್ತೀನಿ. ಸ್ವಲ್ಪ ಅದು ಕರ್ಪೂರ ಹಚ್ಚಿ ಅದ್ರ ಮೇಲೆ ಹಚ್ಚಿಟ್ಟು ಬನ್ನಿ ಧೂಪ.
ಧೂಪ ಕರ್ಪೂರದ ಮ್ಯಾಗ, ಕರ್ಪೂರ ಧೂಪದ ಮ್ಯಾಗ ಇಡ್ಬೇಕು.
ಹಾಂ.
ಒಬ್ರು ಅದು ಇಡ್ರಿ, ಒಬ್ರು ಕರ್ಪೂರ ಇಡ್ರಿ.
ಇದ್ರ ಮೇಲೆ ಕರ್ಪೂರ.
ಕರ್ಪೂರ ಹಚ್ಚಿಡ್ಬೇಕು ಅದ್ರ ಮ್ಯಾಗ.
ಎಲ್ಲರ ಮೇಲೆ.
ಇಡು ನೀನು ಅದಂಗೆ ಕರ್ಪೂರ ಕೊಡು ಬಾ ಅಲ್ಲ ಮಾಮ ಮಾಮಕಲ್ಲಿ.
ಗಂಧದ್ವಾರಂ ದುರಾವತಂ
ಕರ್ಪೂರ ಕಚ್ಚಿ ಕಚ್ಚಿ ಇಟ್ಕೊಂಬರ್ರಿ. ಇಲ್ಲ ಅದು ಹ್ಞೂ ಅವು ಕೊಡು.
ಸರ್ವಭೂತಾನಾಂ
ಹಿಂಗೆ ಹೋಗೋದು ಹಿಂಗೆ. ಒಂದೊಂದು ಇಟ್ಕೊಂಬರ್ರಿ. ಹ್ಞೂ, ಇಲ್ಲಂಗೆ ಬರ್ರಿ, ಅಲ್ಲಿ ಒಂದು ಇಟ್ಕೊಂಬರ್ರಿ.
ಸದಾಶಿವಂ ಘೋರರೂಪಂ ತಪಸ್ವಿ ಮಹಾದೇವಾತ್ಮನೇ ಶಂಕರಂ ಮಹಾದೇವ ಚಂದನಂ ಸಂಪೂರ್ಣಂ ಕರಿಷ್ಯಾಮಿ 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 ನಮೋ ನಮಃ. ದೂರ ದೂರ ಇಡಿ, ಬಾಳೆದೆಲೆ ಮೇಲೆ ಕೆಳಗಿಡಿ.
ಬಾಳೆದಲ್ಲಿಂದ ತಳಕಿಡ್ರಿ.
ಹೌದು, ದೀಪಗಳನ್ನ ಕೆಳಗಿಡ್ರಿ, ಸ್ವಲ್ಪ ದೂರ ಇಡಿ.
ಇದೊಂದು ಕಳ್ಳ ಐತೆ.
ಅಚ್ಚ
ಆಯ್ತಾ? ಹೇಳಿ. ಓಂ ಶಿವ ಶಿವ ಶಂಭೋರಾಜ್ಞಾಯ
ಓಂ ಶಿವ ಶಿವ
ಅದ್ರ ಮೇಲೆ ಕರ್ಪೂರ ಇಡ್ಬೋದು ಬಂದ.
ಪ್ರವರ್ತಮಾನಸ್ಯ ಆದ್ಯ ಬ್ರಾಹ್ಮಣೋ ದ್ವಿತೀಯ ಪರಾರ್ಧೆ ಶ್ವೇತವರಾಕಲ್ಪೆ ವೈವಸ್ವತಃ ಮನ್ವಂತರೆ
ಸರಿ, ಒಂಚೂರು ಮುಂದಕ್ಕೆ ಎಳೀರಿ, ಕರ್ಪೂರ ಹಚ್ಚಿಟ್ಟಿರತ್ತದು.
ಮನ್ವಂತರೆ ಕಲಿಯುಗೆ
ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೆಹೆರೋ ದಕ್ಷಿಣ ದಿಗ್ಭಾಗೆ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಬೌದ್ಧವತ್ತಾರೆ ರಾಮಕ್ಷೇತ್ರ ವರ್ತಮಾನೇನ ಕ್ರೋಧಿನಾಮ ಸಂವತ್ಸರೆ ಶುಭ ನಕ್ಷತ್ರ ಶುಭಯೋಗ ಶುಭಕರಣ
ಭರತವರ್ಷೆ ಭರತಖಂಡೆ ದಕ್ಷಿಣ ದಿಗ್ಭಾಗೆ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಬೌದ್ಧವತಾರೆ ರಾಮಕ್ಷೇತ್ರ ವರ್ತಮಾನೇನ ಕ್ರೋಧಿನಾಮ ಸಂವತ್ಸರೆ ಶುಭಯೋಗ
ಕರ್ಪೂರ ಕಚ್ಚಿಗೆಲ್ರಿ ಬಾವ.
ಏವಂ ಗುಣ ವಿಶೇಷಣ
ಏವಂ ಗುಣ.
ಹಂಗೆ ಕಚ್ಕೊಳದ್ ಬೇಡ, ಅದು ಕರ್ಪೂರ ಉರುಳೋದ ಕಚ್ಕೊಳತ್ತೆ.
ವಿಶಿಷ್ಟಾಯ ಅಸ್ಯ ಶುಭತಿತ.
ಹಾಂ, ಅದೇ ಕರ್ಪೂರದು
ಅಣ್ಣ, ಒಂದೊಂದು ಹಚ್ಚಿ ಒಂದೊಂದು ಹಚ್ಚಿ ಕರ್ಪೂರನ ಎಲ್ಲ ಬೇಗ ಉರಿದೋಗುತ್ತೆ ಮೇಲೆ.
ಬೇಕಂತೆ ಕರ್ಪೂರ ಅವರು.
ಸಮಸ್ತ ದುರಿತ ಕಾರಕ ಪಾರ್ವತಿ
ಇಲ್ಲೆಲ್ಲ ಬೇರೆ ಕಡೆಗೆ
ಪಾರ್ವತಿ ಪರಮೇಶ್ವರ
ಪರಮೇಶ್ವರ ಪ್ರೀತ್ಯರ್ಥಃ ಶ್ರೀ ಹುಲಿಕಲ್ ವೀರಭದ್ರ ದೇವತೋ ಪ್ರೀತ್ಯರ್ಥ ಶ್ರೀ ಕಾಳಿಕಾದೇವಿ ತ್ರಿಶೂಲಭದ್ರಕಾಳಿ ಸರ್ವದೇವಿ ಚೌಡೇಶ್ವರಿ ದೇವಿ ಇತಿ ಆವಾಹನಸ್ಯಾನಂ ವಾಮಾಚಾರ ಮಾಟಮಂತ್ರ ದೋಷ ತದೋಷ ಸರ್ವದೋಷ ಗ್ರಹಪೀಡೆ ವಾಮಪೀಡೆ ದುಷ್ಟಪೀಡೆ ಬಾನಮತಿ ಪೀಡೆ ಸರ್ವಪೀಡೆ ನಿವಾರಣಂ ಚೌಡಿಪೀಡೆ ನಿವಾರಣಂ ಕರಿಷ್ಯಾಮಿ ಕರಿಷ್ಯಾಮಿ ಸರ್ವಕಷ್ಟ ನಿವಾರಣಃ ಧರ್ಮ ಅರ್ಥ ಕಾಮ
ಶ್ರೀ ಹುಲಿಕಲ್ ವೀರಭದ್ರ ದೇವತೆ ಪ್ರೀತ್ಯರ್ಥ ಶ್ರೀ ಕಾಳಿಕಾದೇವಿ ತ್ರಿಶೂಲಭದ್ರಕಾಳಿ ಸರ್ವದೇವಿ ಚೌಡೇಶ್ವರಿ ದೇವಿ ಇತಿ ವಾಮಾಚಾರ ಮಾಟಮಂತ್ರ ದೋಷ ಸದೋಷ ಸರ್ವದೋಷ ಗ್ರಹಪೀಡೆ ವಾಮಪೀಡೆ ದುಷ್ಟಪೀಡೆ ಬಾನಮತಿ ಪೀಡೆ ಸರ್ವಪೀಡೆ ನಿವಾರಣಂ ಚೌಡಿಪೀಡೆ ನಿವಾರಣಂ ಕರಿಷ್ಯಾಮಿ ಕರಿಷ್ಯಾಮಿ ಸರ್ವಕಷ್ಟ ನಿವಾರಣ ಧರ್ಮ ಅರ್ಥ ಕಾಮ
ಅಲ್ಲೊಚ್ಚ ಅಲ್ಲೊಂದು
ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ
ಮೋಕ್ಷ ಚತುರ್ವಿಧ ಬಲಪುರುಷಾರ್ಥ
ಅಲ್ಲೊಂದು ಹಚ್ಚು.
ಸರ್ವದೋಷ ನಿವಾರಣಂ ಕರಿಷ್ಯಾಮಿ.
ಸರ್ವದೋಷ ನಿವಾರಣ ಕರಿಷ್ಯಾಮಿ.
ಶ್ರೀ ಕುಲದೇವ ಕಲಿವೀರಭದ್ರ ಹುಲಿಕಲ್ ವೀರಭದ್ರ ದೇವತಾ ಸರ್ವಕಂಟಕ ಸರ್ವತಡೆ ನಿವಾರಣಂ ಮಮ ಪುತ್ರಃ ದೇಹಂ ಶ್ರೀ ವೀರಭದ್ರ ಆವಾಹಯಾಮಿ ಆವಾಹಯಾಮಿ ಆವಾಹಯಾಮಿ.
ಶ್ರೀ ಕುಲದೇವ ಕಲಿವೀರಭದ್ರ ಹುಲಿಕಲ್ ವೀರ ದೇವತಾ ಸರ್ವಕಂಟಕ ಸರ್ವತಡೆ ನಿವಾರಣಂ ದೇಹಂ ಶ್ರೀ ವೀರಭದ್ರ ಆಹಾಯಂ ಆಹಾಯಂ.
ಇವಾಗ ಎಲ್ಲವಕ್ಕೂ ಒಂದು ಪೂಜೆ ಹಾಕೊಂಡು ಸ್ವಲ್ಪ ಹೂವು ಅಕ್ಷತೆ ಅಲ್ಲಿಗೆ ಮುಟ್ಬೇಡಿ, ಅವು ಎನ್ನುವ ಮೇಲ್ಗಡೆಯಿಂದ ಉದುರಿಸಿ ಆಯ್ತಾ. ಬಾಳೆಹಣ್ಣು ಮೇಕೆ ಇದು ಹೊರಗಡೆ ಸುತ್ಕೊಂಬನ್ನಿ ಆಯ್ತಾ. ಇಬ್ರು ಪೂಜೆ ಮಾಡಿ ಬರಪ್ಪ, ನೀನು ಮೊದಲು ಮಾಡು, ನೀನು ಮಾಡು, ಸ್ವಲ್ಪ ಅಮ್ಮಂಗೆ ಮಾಡು. ಓಂ ಸರ್ವಮಂಗಳ ಮಾಂಗಲ್ಯಂ ಶಿವೇ ಸರ್ವಾರ್ಥ ಸಾಧಕಂ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ನಮೋ ಸರ್ವಮಂಗಳ ಮಾಂಗಲ್ಯಂ ಶಿವೇಂ ಸರ್ವಾರ್ಥ ಸಾಧಕಂ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣ ತನ್ನೋ ಶ್ರೀ ಚೌಡೇಶ್ವರಿ ದೇವತಾಭ್ಯೋ ನಮಃ. ವಾಮದೇವತಾ ಸಮೇತಃ ಸರ್ವಾದಿ ದೇವತಾ ವಾಮಚಾರಂ ನಿವಾರಣಂ. ಅಪ್ಪ ದಾರ ಹುಷಾರು, ಸುಟ್ಕಿ ಇದು ಮಾಡ್ಕೊಂಬೇಡ, ತುಳ್ಕೊಂಬೇಡ.
ಇಲ್ಲಿ ಎಲ್ಲ ತಗೊಂಡು ಬರ್ತೀರಿ
ಹ್ಞೂ ಸರ್, ನೀವು ಪೂಜೆ ಮಾಡ್ಕೊಂಡು ಹೋಗಿ ಎಲ್ಲವಕ್ಕೂ ಹಾಕೊಂಡು ಒಂದು ಸ್ವಲ್ಪ ಊದ್ಗಡ್ಡಿ ಸಿಕ್ಸ್ಬೇಕಣ್ಣ, ಪೂಜೆ ಮಾಡಿ ಎರಡೆರಡು ಸಿಕ್ಸ್ಕೊಂಬ ಸರ್, ನೀವು ಸಿಕ್ಸಿ.
ಹ್ಞೂ
ಓಂ ಮಹಾಘೋರಂ ರುದ್ರಂ
ಅಲ್ಲೇ ಕೆಳಗೆ ಸಿಕ್ಸಾಜ, ಅಲ್ಲೇ ಸಿಕ್ಸಾಜ. ಹಾಂ, ಅಲ್ಲಿ ಸಿಕ್ಸ.
ನೆಲಕ್ಕೆ ನೆಲಕ್ಕೆ ಹಂಗೆ.
ಬಾಳೆಹಣ್ಣೆ ಸಿಕ್ಸು.
ರುದ್ರಾವತಾರಂ ಸದಾಶಿವಂ ರುದ್ರಾಯ ವೀರಭದ್ರಾಯ ಸದಾಶಿವಾಯ
ಬೇಡ, ನೆಲಕ್ಕೆ ಸಿಗ್ತದೆ.
ಅಲ್ಲಿ ಸಿಕ್ಸ್ಕೊಂಡು ಹೋಗಿಲ್ಲ.
ನಾಮ್ನೇ ಮಹಾದೇವಂ ಶಂಕರಃ ಪರಮೇಶ್ವರಃ ಯೋಪಂ ಪುಷ್ಪಂ ವೇದಂ ಪುಷ್ಪವಾಂ ಪ್ರಜಾವಾಂ ಪುಷ್ಪವಾನ್ ಭವತಿ ಚಂದ್ರಮಾ ವಾ ಪುಷ್ಪಂ ಪುಷ್ಪವಾಂ ಪ್ರಜಾವಾಂ ಪುಷ್ಪಮಾನ್ ಭವತಿ ಯಾ ಏವಂ ವೇದ ಯೋಪಂ ಆಯತನಂ ವೇದ. ಅದು ಕಳಿಸಿ ಆಗಿದೆ, ಧೂಪ್ತವು ಉರಿತಾ ಇದೆ.
ಬಾಳೆಹಣ್ಣಿಗೆ ಸಿಕ್ಸು.
ಕರ್ಪೂರ ಲೇಡಿ ಸರ್, ಇನ್ನ ಸಾಕು ನಿಮ್ಮ ಹೇಳ್ತೀನಿ. ಓಂ ಮಹಾದೇವಂ ರುದ್ರಾವತಾರಂ ಸದಾಶಿವಂ ಸರ್ವ ಪಾಪಾಗಂ ನಿವಾರಣಂ.
ಆ ಕಳಿಸ್ರಣ ಅದು ಇದ್ರ ಧೂಪದವು ಕಳಿಸ್ರಿ, ಅವ ಹಂಗೆ ಹೊಗೆ ಬರಲಿ.
ಕಳಿಸಿ ಉರಿತಾ ಸುಮ್ಮನೆ ಉರ್ಕೊಂಡು ಹೋಗ್ಬಿಡ್ತದೆ.
ಇಲ್ಲ ಇಲ್ಲ, ಕಲ್ತ ತುಂಬಿರು.
ಓಂ ಶಂಕರಂ ಮಹಾದೇವಂ ರುದ್ರಾವತಾರಂ. ಓಂ ಹ್ರೀಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚ ಸ್ವಾಹ.
ಹೋಗ್ಬೇಕಾದ್ರೆ ಕಳ್ಸ್ಕೊಂಡು ಹೋಗೋದನ್ನು.
ಓಂ ಹ್ರೀಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚ ಸ್ವಾಹ.
ಹ್ಞೂ, ಸಿಕ್ಸ್ಕೊಂಡು ಹೋಗಿ ಮಾಮು. ಊದ್ಗಡೆ ಸಿಕ್ಸು ಕೆಳಕ್ಕೆ.
ಓಂ ಹ್ರೀಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚ ಸ್ವಾಹ.
ಬಾಳೆಹಣ್ಣೆ ಸಿಕ್ಸು.
ಓ ಅಲ್ಲಿ ಹಂಗೆ ಆ ದಿಕ್ಕಲ್ಲಿ ಬೆಳಗ್ ಬಿಡ್ರಪ್ಪ ವೀರಭದ್ರ ಸ್ವಾಮಿಗೆ
ಹಲೋ.
ಬೆಳಗ್ಬಿಡಿ ಅಲ್ಲಿ.
ಕೈ ಬೆಳಗ್ಗೆ ಹಂಗೆ ಇಲ್ಲಿ
ಕೇಳ್ಕ ಎಲ್ಲ ನಿವಾರಣೆ ಆಗ್ಬೇಕಾ ಮಾಡ್ತೇನೆ ನೀನ್ ಸನ್ನಿಧಾನದಲ್ಲಿ ಬಂದು. ಅವ್ರ ಹೆಣ್ಮಕ್ಳು ಸ್ನಾನ ಮಾಡ್ಕೊಂಡು ಮಾಡಾಯ್ತವ್ರು, ಹೆಣ್ಮಕ್ಳು ಸ್ನಾನ ಮಾಡ್ಕೊಳಕ್ಕಿಲ್ಲ ಅವ್ರದ್ದು.
ಮಾಡಾಯ್ತೆ. ಇನ್ ಪೂಜೆಗೆ ಅಷ್ಟೇ ಗಂಗೆ ನೀವು ಹೋಗ್ಬೇಕಂತ
ನಾವು ಅರ್ಜೆಂಟ್ ಮಾಡೋಕ್ಕಾಗಲ್ಲ ಈ ವಿಚಾರದಲ್ಲಿ, ಎಲ್ಲ ನಿಧಾನನೇ.
ಅಲ್ಲ ಗಂಗೆ
ಗಂಗೆ ಮಾಡೋರ ಇದಾರ, ಸಂಜೆ 6:30ವರೆಗೂ ಟೈಮ್ ಐತೆ ಬಾಗ್ಲಾಕೋದು. ಏನ್ರೆ
ಬಿತ್ತು ಬಿತ್ತು
ಅದ್ ಮೇಕ್ ಹಾಕ್ಬೇಡ, ಹೂವು ಬಿಡಿ, ಮೇಕ್ ಹಾಕ್ಬೇಡ್ರಿ ಬಿಡ್ರಿ. ಇದು ಮಾಡ್ತಾರೆ.
ಅದ್ರ ಮೇಲೆ ಬೀಳಿಸ್ತೀನಿ.
ಹಂಗೆ ಉದುರ್ಸು.
ದೂರದಲ್ಲೇ
ಗೊತ್ತಾತಾ ಯಾರಿರುತ್ತವೆ
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇದು ಮಾಡ್ಬೇಡಿ ಮಮ್ಮಿ.
ಕಲ್ಲು ತಗಡೆ ಇಟ್ಟು ಪೂಜೆ ಮಾಡಿ.
ಎಫೆಕ್ಟು, ನೀವಿರುತ್ತವೆ ಎಫೆಕ್ಟು.
ಅವ್ರ ಜನ ಇರುತ್ತಲ್ಲ ಇರೋದು ಅವ್ರು.
ಹ್ಞೂ.
ಹ್ಞೂ, ನಿಮ್ಮ ಹತ್ರನೇ ಇರೋದು ಒಂದೇ.
ಏನು?
ಹೌದು, ಬಾಳೆಕನ್ನಿ ಪೂಜೆ ಮಾಡಕಪ್ಪ ಆದ್ಮೇಲೆ. ಅಷ್ಟು ಪೂಜೆ ಮಾಡು. ಒಂದು ಉದ್ಗಡೆ ಬೆಳಗು ಕೊಡೋಗೋಣ ಅಲ್ಲಿ ಪೂರ್ತಿ. ಅಲ್ಲಿ ಬಾಳೆಕನ್ನ ಹತ್ರ ಸಿಗಿಸ್ಬಿಡಿ ಪೂರ್ತಿ ಎಲ್ಲ.
ಇಲ್ಲಿ ಬೆಳಿಗ್ಗೆ ಅಲ್ಲೇ
ಚಪ್ಪಲಿ ಇಟ್ಕೊಂಡು ದೂರ ಹೋಗ್ಬಿಡಿ.
ಹ್ಞೂ.
ಇಲ್ಲಿ ಶುದ್ರ ದೇವತೆಗಳು, ದೈವ ದೇವತೆಗಳು ಬರ್ತವೆ, ಅದಕ್ಕೋಸ್ಕರ ನಿಮ್ಮ ಕುಲದೇವರು ವೀರಭದ್ರನೂ ಬರ್ತಾನೆ ಇಲ್ಲಿ ರಕ್ಷಣೆಗೆ ಅವನು.
ಒಳ್ಳೇದೇ.
ಸೊ ಅದಕ್ಕೋಸ್ಕರ ಚಪ್ಪಲಿ ಹಾಕೊಂಡು ದೂರ ನಿಂತ್ಕೊಂಬಿಡಿ. ಸೊ ಚಪ್ಪಲಿಗಳು ಹಿಂದೆ ಹಾಕೊಳ್ಳಿ, ಅಷ್ಟು ದೂರ ಸ್ವಲ್ಪ.
ಸ್ವಾಮಿ ಬಂದಾಗ ಸರಿ ಆಗಲ್ಲ.
ಮೈ ಮೇಲೆ ಬರಲ್ಲ, ಕಾವಲಿಗೆ ಇದಾನೆ ಇಲ್ಲಿ. ಕ್ಷುದ್ರ ದೇವತೆಗಳು ಇರ್ತವೆ, ದೈವ ದೇವತೆಗಳು ಇರ್ತವೆ,
ಇಬ್ಬರು ಜೊತೆಲಿ ನಿಂತ್ಕೊಂಡೆ ಆಟ ಆಡ್ಬೇಕಲ್ಲ.
ಆಯ್ತಾ? ಅಲ್ಲೊಂದು ಹ್ಯಾಂಡ್ ಕವರ್ ಕೊಡಪ್ಪ, ಖಾಲಿ ಮಾಡಿ ನಂಗೆ. ಒಂದು ಹಾಕೊಂಡು ಅದಕ್ಕೆ
ಎಲ್ಲ ಖಾಲಿ ಇದೆ ಕೊಡ ಕೊಡ್ದ.
ಬಸ್ ಬ್ಯಾಗ್ ಕೊಡೋಣ, ಕವರ್ ಕೊಡು.
ಹ್ಞೂ, ಅದನ್ನೇ ಕೊಡು, ಅದನ್ನೇ ಖಾಲಿ ಮಾಡು.
ನಿಮ್ಮೇನು ಕೊಡಿ
ಒಂದು ನಿಂಬೆಹಣ್ಣು 101 ಕಾಯಿ
ಅಣ್ಣ. ಬಾಯ್ಲಿ ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡ್ಕೊಂಡು ಬಕ್ಕೊಂಡು ಬರ್ಕೊಳ್ಳಿ, ಆಯ್ತಾ? ಹಾಂ, ನೀನು ಹಂಗೆ ಹೋಗ್ಬಿಡಿ ಹೇಳ್ತೀನಿ. ನೀನು ಹಂಗೆ ಹೋಗು. ಇಬ್ರು ಆ ಕಡೆಯಿಂದ ಬರ್ರಿ, ಆ ಕಡೆಯಿಂದ ಬರ್ರಿ ಹೇಳ್ತೀನಿ. ಆ ಕಡೆಯಿಂದ ಸೀದಾ ಬರ್ರಿ, ನಮಸ್ಕಾರ ಮಾಡ್ಕೊಂಡು ಹಂಗೆ ಬರ್ರಿ, ಪ್ರದಕ್ಷಿಣೆ ಹಾಕೊಂಡು.
ಕೈ ಮುಕ್ಕೊಂಡು ಹೋಗಿ, ಹಂಗೆ ಕೈ ಮುಗ್ದು ಹೋಗೋಜ ಸಾಕು. ಕೈ ಮುಕ್ಕೊಂಡು
ಮಕ್ಕಳು.
ಒಂದಕ್ಕೆ ಮಣ್ಣು ಹಾಕಿ, ಒಂದಕ್ಕೆ ಬೋದೆ ಹಾಕಿ, ಅಡಿಕೆ ಬಟ್ಟೆಗೆ
ಇಲ್ಲಿ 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 ಇಲ್ಲಿ. ಹ್ಞೂ ಮಾಮ, ನೀನು ಅಲ್ಲೇ ಸ್ಟಾಪ್.
ನೀಟಾಗಿ. ಅಂಕಲ್ ನೀವು ಅಲ್ಲಿ ಕಳಿ. ನಿಮಿಷ. ನೀನೇನು ಮಾಡು ಗೊತ್ತಾ, ಅಲ್ಲಿಗೆ.